ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಶ್ರಾವಣ ಮಾಸ ಮುಗಿಯೋದ್ರೊಳಗೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಂತಹದೇ ಕಷ್ಟಗಳನ್ನು ನೀವು ಫೇಸ್ ಮಾಡ್ತಾ ಇದ್ರೂ ಕೂಡ ಅದರಿಂದ ಹೊರಗೆ ಬರ್ತೀರಾ. ಹೌದು, ಏನು ಆ ಪರಿಹಾರ? ಆ ಪರಿಹಾರನ ಮಾಡ್ಕೊಳ್ಳೋದ್ರಿಂದಾಗಿ ಯಾವ ರೀತಿಯಾಗಿ ಅನುಕೂಲವಾಗುತ್ತೆ ಅನ್ನೋದಾದರೆ, ನಿಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳಾಗಿದ್ರೂ ಇರ್ಬೋದು, ಋಣಬಾಧೆ ಅನ್ನುವಂಥದ್ದು, ಅಂದರೆ ಈ ಸಾಲ ಬಾಧೆಯಿಂದ ತುಂಬ ಯಾರು ನರಳ್ತಾ ಇರ್ತೀರಾ, ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ತುಂಬ ಪೇಚಾಡ್ತಾ ಇರ್ತಾರೆ ಅಂತಹವ್ರಿಗಾಗಲಿ, ಅಥವಾ ನಕಾರಾತ್ಮಕ ಶಕ್ತಿಯಿಂದ ಆ ಪ್ರಭಾವದಿಂದ ಆಗಿರ್ಬೋದು, ಯಾರೋ ನಿಮಗೆ ಮಾಟ ಮಂತ್ರ ಈ ರೀತಿಯಾಗಿ ಇನ್ನೇನಾದರೂ ಒಂದು ದೃಷ್ಟಿದೋಷದ ರೀತಿಯಾದಂತಹ ಸಮಸ್ಯೆಗಳಿಂದಾಗಿ ಬಳಲ್ತಿರ್ತೀರಾ, ಅಥವಾ ಇನ್ಯಾವುದೇ ರೀತಿಯಾದಂತಹ ಆರ್ಥಿಕವಾದಂತಹ ಇಬ್ಬಂದಿಗೆ ಒಳಗಾಗಿದ್ದರೆ ಅಥವಾ ಆಸ್ತಿಯ ವಿಚಾರದಲ್ಲಿನ ಸಮಸ್ಯೆಗಳಾಗಿದ್ದರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಮಾಡಬೇಕಪ್ಪ ಅನ್ನುವಂಥದ್ದಾದರೆ, ಒಂದು ತೆಂಗಿನಕಾಯಿನ ತೆಗೆದುಕೊಳ್ಳಿ. ಆ ತೆಂಗಿನಕಾಯಿ ಮೇಲೆ ನೀವು ಕುಂಕುಮದಿಂದ ಶ್ರೀಂ ಅನ್ನುವಂತಹ ಬೀಜಾಕ್ಷರಿ ಮಂತ್ರವನ್ನು ಬರೀರಿ. ಹಾಗೆಯೇ ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನು ತೆಗೆದುಕೊಂಡು ಈ ತೆಂಗಿನಕಾಯಿನ ಕೂಡ ಹಾಗೇನೆ ಈ ಒಂದು ಶ್ರೀಮ್ ಅಂತ ಬರೆದಿರುವಂತಹ ಕುಂಕುಮದಿಂದ ಬರೆದಂತಹ ಒಂದು ತೆಂಗಿನಕಾಯಿನ ತೆಗೆದುಕೊಂಡು ಹೋಗಿ ಈ ಒಂದು ಅರಳಿ ಮರದ ಬುಡದ ಹತ್ತಿರ ಆ ತೆಂಗಿನಕಾಯಿನ ಇಟ್ಟು ಆ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ತಾಮ್ರದ ಚೊಂಬಿನಿಂದ ಆ ಒಂದು ತೆಂಗಿನಕಾಯಿ ಮೇಲೆ ಆ ಒಂದು ಬುಡಕ್ಕೆ ನೀಟಾಗಿ ನೀರು ಹೋಗೋ ಹಾಗೆ ನೀವು ನೀರನ್ನು ಅರ್ಪಿಸಿ ನನ್ನ ಸಮಸ್ಯೆಗಳು ಹಿಂದೆಗೆ ಬಗೆಹರಿಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದು ಯಾವ ದಿನ ಬೇಕಾದರೂ ಮಾಡ್ಕೊಳ್ಬೋದು. ಶ್ರಾವಣ ಮುಗಿದೊಳಗೆ ಖಂಡಿತ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ. ಖಂಡಿತವಾಗಿ ಇದು ಬೆಸ್ಟ್ ರೆಮಿಡಿ. ಮಾಡ್ಕೊಂಡು ನೋಡಿ, ನಿಮ್ಗೆ ಎಂತಹದ್ದೇ ಸಮಸ್ಯೆಗಳಿದ್ರೂ ಹೊರಗೆ ಬರ್ತೀರಾ. ಇನ್ನೂ ನಿಮಗೆ ಅತಿ ಹೆಚ್ಚಿನದಂಥ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನುವಂಥದ್ದು ಬೇಕು ಅನ್ನುವಂಥದ್ದಾದರೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗಿ ನಿಮಗೆ ಪರಿಹಾರವನ್ನು ಮಾಡಿಕೊಡ್ತಾರೆ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.